ಕರಾವಳಿಯ ಬಳಿಕ ಈಗ ಬೆಂಗಳೂರಿನಲ್ಲಿ ಹೆಚ್ಚಾಗಿದೆ ಧರ್ಮ ದಂಗಲ್. ಜಾತ್ರೆಯಲ್ಲಿ ಎಲ್ಲಾ ಧರ್ಮದ ವ್ಯಾಪಾರಿಗಳ ಭಾಗಿಗೆ ಗ್ರೀನ್ ಸಿಗ್ನಲ್ ಅನ್ನ ನೀಡಲಾಗಿದೆ. ಎಲ್ಲಾ ಧರ್ಮದ ವ್ಯಾಪಾರಿಗಳಿಗೆ ವ್ಯಾಪಾರ ಮಾಡೋದಕ್ಕೆ ಅನುಮತಿಯನ್ನ, ಅವಕಾಶವನ್ನ ನೀಡಲಾಗಿದೆ. ಈ ಅನುಮತಿಯನ್ನ ಕೊಟ್ಟಿದ್ದಕ್ಕೆ ಈಗ ಕೆಂಡಾಮಂಡಲರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಯಾವ್ಯಾವ ರೀತಿಯಾಗಿ ಆಚರಣೆಗಳು ನಡೀತಾ ಇದೆ, ಯಾವ ರೀತಿಯಾಗಿ ಜಾತ್ರೆ ನಡೀತಾ ಇದೆ, ಎಲ್ಲರೂ ಒಂದು ಅನ್ನುವ ಮನೋಭಾವ ಇದೆ. ಆದ್ರೆ ಹಿಂದೂಯೇತರರು ವ್ಯಾಪಾರ ಮಾಡುವಂತಿಲ್ಲ ಅಂತ ಹೇಳಿ ಇಲ್ಲಿ ಆಗ್ರಹವನ್ನ ಮಾಡಲಾಗಿದ್ದು, ಮೊನ್ನೆಯಿಂದಲೂ ಕೂಡ ಸಾಕಷ್ಟು ಮನವಿಯನ್ನ ಹಿಂದೂ ಪರ ಸಂಘಟನೆಯವರು, ಬಜರಂಗ ದಳದ ಸಂಘಟನೆಯವರು ಕೊಡ್ತಾ ಇದ್ದಾರೆ. ಫೀಲ್ಡ್ಗಿಳಿದು ವ್ಯಾಪಾರ ಮಾಡಬೇಡಿ ಅಂತ ಹೇಳೋದಕ್ಕೆ ಸಜ್ಜಾಗಿದ್ರು. ಆದ್ರೆ 25ಕ್ಕೂ ಹೆಚ್ಚು ಹಿಂದೂ ಕಾರ್ಯಕರ್ತರನ್ನ ಈಗಾಗಲೇ ತಂಡದಿಂದ ಜಾತ್ರೆಯಲ್ಲಿ ರೌಂಡ್ಸ್ ಅನ್ನ ಮಾಡ್ಲಾಗ್ತಾ ಇತ್ತು. ಅವರಿಗೆ, ಜನರಿಗೆ ಅಲ್ಲಿ ಅರಿವನ್ನ ಮೂಡಿಸುವಂತಹ ಕೆಲಸ ನಾವು ಮಾಡ್ತೀವಿ ಅಂತ ಇವ್ರು ಹೇಳ್ತಾ ಇದ್ರು. ಯಾವುದೇ ಕಾರಣಕ್ಕೂ ಹಿಂದೂಯೇತರ ವ್ಯಾಪಾರಿಗಳಿಗೆ ನೀವು ಅಲ್ಲಿ ಅವಕಾಶವನ್ನ ಕೊಡಬೇಡಿ, ನೀವು ಅಲ್ಲಿ ಯಾವುದೇ ರೀತಿಯಂತಹ ಪರ್ಚೇಸ್ ಮಾಡಬೇಡಿ ಅಂತ ಹೇಳಿ ಜನರಲ್ಲಿ ಅದರ ಬಗ್ಗೆ ಹೇಳುವಂತಹ ಪ್ರಯತ್ನವನ್ನ ಇಲ್ಲಿ ಮಾಡ್ಲಾಗ್ತಾ ಇತ್ತು. ಜಾತ್ರೆಯಲ್ಲಿ ಎಲ್ಲಾ ಧರ್ಮದ ವ್ಯಾಪಾರಿಗಳ ಭಾಗಿಗೆ ಈಗಾಗಲೇ ಶಾಸಕರು ಸೇರಿದಂತೆ ಉದಯ ಗರುಡಾಚಾರ್ ಅವರು ಕೂಡ ಅನುಮತಿಯನ್ನು ಕೊಟ್ಟಿದ್ರು. ಇಲ್ಲಿ ಎಲ್ಲರೂ ಒಂದು ಅನ್ನುವಂತಹ ಮಾತನ್ನ ಹೇಳಿದ್ರು. subrahmanya ಸ್ವಾಮಿ ದೇಗುಲ ಬಳಿ ಬಿಗಿ ಬಂದೋಬಸ್ತನ್ನ ಮಾಡಲಾಗಿದ್ದು, ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮವನ್ನ ಕೈಗೊಳ್ಳಲಾಗಿದೆ. ರಾತ್ರೋರಾತ್ರಿ ಕೆಲ ಹಿಂದೂ ಕಾರ್ಯಕರ್ತರನ್ನ ವಶಕ್ಕೆ ಪಡೆಯಲಾಗಿದೆ. ಯಾಕಂದ್ರೆ ಇವತ್ತು ಬೆಳ್ಳಂಬೆಳಗ್ಗೆ ಬಂದು ಅಲ್ಲಿ ಯಾವುದೇ ರೀತಿಯಲ್ಲಿ ಮುಸ್ಲಿಮರು ಆಗಿರ್ಬೋದು ಅಥವಾ ಹಿಂದೂಯೇತರ ವ್ಯಾಪಾರಿಗಳು ಏನಾದ್ರೂ ಅಲ್ಲಿ ಬಂದು ವ್ಯಾಪಾರ ಮಾಡಿದ್ರೆ ಅಲ್ಲಿ ಅವರ ಒಂದು ಅಂಗಡಿಗಳಲ್ಲಿ ಯಾರು ಕೂಡ ಪರ್ಚೇಸ್ ಮಾಡಬೇಡಿ ಅಂತ ಹೇಳಿ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳಿ ನಿನ್ನೆಯಿಂದ ಕೂಡ ಹೇಳ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದ ಹಾಗೆ ಮುನ್ನೆಚ್ಚರಿಕಾ ಕ್ರಮವಾಗಿ ರಾತ್ರೋರಾತ್ರಿ ಕೆಲ ಹಿಂದೂ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬಜರಂಗದಳ ಸಂಚಾಲಕ ತೇಜಸ್ ಗೌಡನ ವಶಕ್ಕೆ ಪಡೆದಿದ್ದಾರೆ. ಹಿಂದೂಯೇತರರಿಗೆ ವ್ಯಾಪಾರಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿದ್ರು. ಈ ಹಿನ್ನೆಲೆಯಲ್ಲಿ ತೇಜಸ್ ಗೌಡ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ದೇಗುಲ ಬಳಿ 600ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. 49 PSI, 14 inspector, 16 ACPಗಳನ್ನ ನಿಯೋಜನೆ ಮಾಡಲಾಗಿದ್ದು, ಯಾವುದೇ ಅಹಿತಕರ ಘಟನೆ ನಡೆಯದ ರೀತಿಯಲ್ಲಿ ಪೊಲೀಸರು ಮುನ್ನೆಚ್ಚರಿಕೆಯನ್ನ ಈಗಾಗಲೇ ತೆಗೆದುಕೊಂಡಿದ್ದಾರೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಈಗಾಗಲೇ ಹಿಂದೂ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಆ ಎಲ್ಲ ದೃಶ್ಯಗಳನ್ನ ಗಮನಿಸಬಹುದು. ಈಗಾಗಲೇ ಆ ಒಂದು subrahmanya ಸ್ವಾಮಿಯ ಜಾತ್ರೆ ಬೆಳಗ್ಗಿನಿಂದಲೇ ಆರಂಭ ಆಗಿರುವುದು. ದೇಗುಲಕ್ಕೆ ಬಂದೋಬಸ್ತನ್ನ ಕೈಗೊಳ್ಳಲಾಗಿದೆ. ರಾತ್ರಿಯೇ ಹಿಂದೂ ಕಾರ್ಯಕರ್ತರನ್ನ ವಶಕ್ಕೆ ಪಡೆಯಲಾಗಿದೆ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಹಂಸ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹಂಸ, ಈಗ ಒಂದ್ ಕಡೆ ನಾವು ಗಮನಿಸೋದಾದ್ರೆ ಯಾವುದೇ ರೀತಿಯಲ್ಲೂ ಎಲ್ರಿಗೂ ಕೂಡ ಅವಕಾಶವನ್ನ ಕೊಡಬೇಕು, ಇಲ್ಲಿ ಎಲ್ಲರೂ ಭಾಗಿಯಾಗಬೇಕು ಅನ್ನುವಂತಹ ರೀತಿಯಲ್ಲಿ ಈಗಾಗಲೇ ಶಾಸಕರು ಕೂಡ ಹೇಳ್ತಾ ಇದ್ರು. ಆದ್ರೆ ಇಲ್ಲಿ ಒಂದಷ್ಟು ಕಾರ್ಯಕರ್ತರು ಇಲ್ಲ, ನಾವು ಅವಕಾಶ ಮಾಡ್ಕೊಡಲ್ಲ ಅಂತ ಹೇಳಿ, ಈ ಹಿನ್ನೆಲೆಯಲ್ಲಿ ಈಗ ಸದ್ಯಕ್ಕೆ ಅಲ್ಲಿ ಯಾವ ರೀತಿಯಾದಂತಹ ಘಟನೆಗಳು ನಡೀತಾ ಇದೆ? ಎಲ್ಲರೂ ಕೂಡ ವ್ಯಾಪಾರಿಗಳು ಬರ್ತಾ ಇದ್ದಾರಾ? ವ್ಯಾಪಾರವನ್ನ ಮಾಡೋದಕ್ಕೆ ಏನಾದ್ರೂ ಹಿಂಜರಿಕೆ, ಆತಂಕ ಇದೆಯಾ? ಬಂದೋಬಸ್ತ್ ಹೇಗಿದೆ?
ಖಂಡಿತವಾಗಿಯೂ ನವಿತಾ, ಯಾಕೆಂತ ಹೇಳಿದ್ರೆ ಈ ಒಂದು subrahmanya ಸ್ವಾಮಿ ಜಾತ್ರಾ ಮಹೋತ್ಸವಕ್ಕೂ ಕೂಡ ಈಗ ಒಂದು ಧರ್ಮ ದಂಗಲ್ನ ಎಫೆಕ್ಟ್ ತಟ್ಟಿರುವಂತದ್ದು.
ನೋಡಿ ನೋಡಿ, ಜಾಗ ಬಿಟ್ಕೊಡಿ, ಮತ್ತೆ ಜಾಮ್ ಮಾಡ್ಕೊಂತ ಇದ್ದೀರಿ ಅಲ್ಲಿ. ನೋಡಿ, ಎರಡೆರಡು ಕಡೆ ಮೂರ್ ಮೂರ್ ಕಡೆ ಯಾರು ಇಲ್ಲಿ?
ಸೊ ಇದನ್ನ ಒಂದು ಹೈ ವೋಲ್ಟೇಜ್ ಜಾತ್ರೆ ಅಂತಾನೆ ಹೇಳ್ಬೋದು.
ನಮ್ ಪೊಲೀಸರು ಸ್ವಲ್ಪ ಈ ಕಡೆ ಬರೋದನ್ನ ನಿಲ್ಸಿ ದಯವಿಟ್ಟು.
ಸೊ ಹೀಗಾಗಿನೇ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಪ್ರತಿ ವರ್ಷಕ್ಕಿಂತಲೂ ಹೆಚ್ಚಾಗಿಯೇ ಈ ಬಾರಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ.
ದೇವಸ್ಥಾನದ ಎಡಭಾಗದಲ್ಲಿ ಬರುವಂತ ವಾಹನಗಳನ್ನ ಸ್ವಲ್ಪ ನಿಲ್ಸಿ. ಅಲ್ಲೇ ಮುಂದೆನೆ ಬ್ಯಾರಿಕೇಡ್ಸ್ ಹಾಕ್ಬಿಡಿ. ಯಾಕೆ ಅಂತಂದ್ರೆ ಈಗ ತೇರು ಎಳಿತಾರೆ ಸ್ವಲ್ಪ ಹೊತ್ತಿಗೆ, ಮತ್ತೆ ಎರಡೂ ಕಡೆ ಓಡಾಡ್ತಾ ಇತ್ತು ಅಂದ್ರೆ ಕಷ್ಟ ಆಗತ್ತೆ ವೆಹಿಕಲ್ಸ್.
ಈಗಾಗ್ಲೇನೆ ಕಾನೂನು ಕ್ರಮ ಕೈಗೊಳ್ಳುವಂತಹ ನಿಟ್ಟಿನಲ್ಲಿ ನಿನ್ನೆ ಅಂದ್ರೆ ಇವತ್ತೇನಾದ್ರೂ ಬಂದು ಅಹಿತಕರ ಘಟನೆಗಳು ನಡಿಬಹುದು ಅಂತ, ಯಾಕಂದ್ರೆ ನಿನ್ನೆನೆ ಒಂದು ಹಿಂದೂ ಪರ ಸಂಘಟನೆಗಳು ಒಂದು ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿದ್ರು.
ನೋಡಿ, ಇದು ಜನ ಜಂಗುಳಿ ಜಾಸ್ತಿ ಆಗತ್ತೆ, ವೆಹಿಕಲ್ಸ್ ಎಲ್ಲಾನು ಸಾರ್ವಜನಿಕರ ಮೇಲೆ ಹತ್ತೋದ್ರೆ ಸರಿ ಹೋಗೋದಿಲ್ಲ ಅದು.
ಏನಂತ ಹೇಳಿದ್ರೆ ಇವತ್ತು ಬೆಳಗ್ಗೆ ಇಲ್ಲಿ ಯಾರೆಲ್ಲ ಅನ್ಯ ಧರ್ಮೀಯರು ಸ್ಟಾಲ್ಗಳನ್ನ ಇಡ್ತಾರೆ ಅಲ್ಲೆಲ್ಲ ಹೋಗ್ಬಿಟ್ಟು ಯಾರೇ ಹಿಂದೂ ಅವರು ಹೋಗ್ಬಿಟ್ಟು ಅಂಗಡಿಗಳಲ್ಲಿ ವ್ಯಾಪಾರ ಮಾಡುವಂತಹ ಸಂದರ್ಭದಲ್ಲಿ ಅವರಿಗೆ ಒಂದು ಜಾಗೃತಿಯನ್ನ ಮೂಡಿಸ್ಬೇಕು.
ದಯವಿಟ್ಟು ನಮ್ಮ ಸ್ಟಾಫ್ ಏನಿದ್ದೀರಾ ದೇವಸ್ಥಾನದ ಎಡಭಾಗದಲ್ಲಿ ದಯವಿಟ್ಟು ಬಿಡೋಕ್ ಹೋಗ್ಬೇಡಿ, ಹಾಗಿಂದ ಹಾಗೆ ಹೋಗಿ ಅಂತ ಹೇಳಿ ಅವ್ರಿಗೆ. ಜಾಗ ಇದೆ, ಇನ್ನೊಂದ್ ಕಡೆಯಿಂದ ಬರ್ಲಿಕ್ಕೆ ಹೇಳಿ.
ಈ ನಿಟ್ಟಿನಲ್ಲಿ ಅವರೆಲ್ಲರನ್ನೂ ಕೂಡ ಅನ್ಯ ಧರ್ಮೀಯರ ಅಂಗಡಿಗಳಿಗೆ ಹೋಗ್ಬಾರ್ದು ಅಂತ ಹೇಳೋದಕ್ಕೆ ಆ ಒಂದು 25 ತಂಡವನ್ನ ಪ್ಲಾನಿಂಗ್ ಮಾಡ್ಕೊಂಡು ಇಲ್ಲೆಲ್ಲ ಕೂಡ ಸುತ್ತಮುತ್ತದಲ್ಲಿ ಬೆಳಗಿನಿಂದಲೇ ಕಾರ್ಯಾಚರಣೆ ಆರಂಭ ಮಾಡೋದಕ್ಕೆ ಮುಂದಾಗಿದ್ರು.
ಅಲ್ಲಿ ದೇವಸ್ಥಾನ ಮುಂದೆ ಜಾಗ ಬಿಟ್ಟಿದೆ ಅವ್ರು ಬರ್ಲಿಕ್ಕೆ.
ಆದ್ರೆ ಈಗಿರುವಂತಹ ಮಾಹಿತಿ ಪ್ರಕಾರ ಮಧ್ಯರಾತ್ರಿನೇ ನಿನ್ನೆ ಹೋಗಿ ಹಿಂದೂ ಪರ ಕಾರ್ಯಕರ್ತರನ್ನ ಎಲ್ಲರನ್ನೂ ಕೂಡ ಒಂದು ಬಂಧನ ಮಾಡಿದ್ದಾರೆ. ಹೀಗಾಗಿ ಇವತ್ತು ಯಾವ ಕಾರ್ಯಕರ್ತರು ಇಲ್ಲಿಗೆ ಬರ್ತಾರೆ ಅನ್ನುವಂಥದ್ದು ನಮ್ಗೆ ಇನ್ನೂ ಕೂಡ ತಿಳಿದಿಲ್ಲ. ಹೀಗಾಗಿ ಇನ್ನೂ ಹೊತ್ತು ಕಳೆದಂತೆ ಇಲ್ಲಿ ಹಿಂದೂ ಸಂಘಟನೆಯಿಂದ ಬರುವಂತಹ ಚಾನ್ಸಸ್ಗಳು ತುಂಬಾ ಇದೆ. ಹೀಗಾಗಿ ಪೊಲೀಸು ಒಂದು ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ, ಎಲ್ಲೂ ಕೂಡ ಒಂದು ಸ್ವಲ್ಪ ತರದ್ರಲ್ಲೂ ಕೂಡ ಅಹಿತಕರ ಘಟನೆ ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ. ಯಾಕಂತ ಹೇಳಿದ್ರೆ ಏನೇ ಆದ್ರೂ ಕೂಡ ಅದು ಜಾತ್ರೆಯ ಮೇಲೆ ಎಫೆಕ್ಟ್ ಆಗುತ್ತೆ, ಜೊತೆಗೆ ಏನು ಆ ಒಂದು ಲಾ ಅಂಡ್ ಆರ್ಡರ್ಗೂ ಕೂಡ ಒಂದು ಪ್ರಾಬ್ಲಮ್ ಉಂಟಾಗುತ್ತೆ. ಈ ನಿಟ್ಟಿನಲ್ಲಿ ಕಂಪ್ಲೀಟ್ ಆಗಿ ಇವತ್ತಿನ ಈ ಒಂದು ಜಾತ್ರೆ ತುಂಬಾನೇ ಹೆಚ್ಚಾಗಿ ಫೋಕಸ್ ಆಗಿರುವಂತದ್ದು. ಜೊತೆಗೆ ಏನು 11:45ಕ್ಕೆ ಇಲ್ಲಿ ಒಂದು ಬೆಳ್ಳಿ ರಥದ ತೇರು ಒಂದು ಶುರುವಾಗುತ್ತೆ. ಹೀಗಾಗಿ ಅಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಅಹಿತಕರ ಘಟನೆ ಆಗದಂತೆ ಎಚ್ಚೆತ್ತುಕೊಳ್ಳಲಾಗುತ್ತೆ.
ನೋಡಿ, ವೆಹಿಕಲ್ಸ್ ಮತ್ತೆ ನಿಲ್ಸಿ ನಿಲ್ಸಿ ಹೋಗ್ತಾ ಇದ್ದೀರಾ. ಅಲ್ಲಿ ಬಸ್ಗಳು ಮತ್ತೆ ಬೇರೆ ವೆಹಿಕಲ್ಸ್ ಬರ್ಲಿಕ್ಕೆ ಆಗ್ತಾ ಇಲ್ಲ.
ಸೊ ನಾವು ನೋಡ್ಬೋದು ಪ್ರತಿ ವರ್ಷನೂ ಕೂಡ ಇಲ್ಲಿ ಜಾತ್ರೆಗಿಂತ ಹಿಂದಿನ ದಿನವೇ ಇಲ್ಲಿ ಎಲ್ಲರೂ ಕೂಡ ಸ್ಟಾಲ್ಗಳನ್ನ ಹಾಕೊಳ್ಳೋದಕ್ಕೆ ಅವಕಾಶವನ್ನ ಕೊಡ್ತಿದ್ರು.
ನೋಡಿ, ಸಾರ್ವಜನಿಕರಲ್ಲಿ ವಿನಂತಿ, ಸಾರ್ವಜನಿಕರು
ಆದ್ರೆ ಈ ಬಾರಿ ಈ ಒಂದು ಧರ್ಮ ದಂಗಲ್ನ ಒಂದು ವಿಚಾರದಿಂದ ಇವತ್ತು ಬೆಳಗಿನಿಂದ ಇಲ್ಲಿ ಸ್ಟಾಲ್ಗಳನ್ನ ಹಾಕೊಳ್ಳೋದಕ್ಕೆ ಪರ್ಮಿಷನ್ ಅನ್ನ ಕೊಟ್ಟಿರುವಂತದ್ದು.
ನಿಂತಿರುವಂತವ್ರು, ಈಗ ಸರತಿ ಸಾಲಿನಲ್ಲಿ ನಿಂತಿರೋರು ದಯವಿಟ್ಟು ನಿಮ್ಮ ಒಡವೆಗಳಿರ್ಬೋದು, ಪುಟಾಣಿ ಮಕ್ಳಿರ್ಬೋದು, ಹಿರಿಯ ನಾಗರಿಕರಿರ್ಬೋದು, ನಿಮ್ಮ ಜೊತೆ ಕರ್ಕೊಂಬಂದಿರೋ ಅಕ್ಕಪಕ್ಕದವ್ರು ಇರ್ಬೋದು, ದಯವಿಟ್ಟು ಇವ್ರನ್ನೆಲ್ಲ ನೀವು ಹೇಗ್ ಕರ್ಕೊಂಬಂದಿರೋ ಹಾಗೆ ಹುಷಾರಾಗಿ ಕರ್ಕೊಂಡು ಹೋಗಿ.
ಯಾಕೆಂತ ಹೇಳಿದ್ರೆ ನಿನ್ನೆ ಹಾಕೊಂಡಿದ್ರೆ ಯಾರಾದ್ರೂ ಬಂದು ಗಲಾಟೆ ಮಾಡಿ ಅವ್ರನ್ನ ತೆರವು ಮಾಡಿಸುವಂತಹ ಒಂದು ಘಟನೆಗಳು ಸಂಭವಿಸಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಒಂದು ಮುಂಜಾಗ್ರತೆಯನ್ನ ವಹಿಸಿರುವಂತದ್ದು.
ಮತ್ತೆ ಆದಷ್ಟು ಹೆಣ್ಣು ಮಕ್ಕಳು ಸೆರಗು ಹೊತ್ಕೊಂಡು ಮುಂದೆ ಹೋಗೋದ್ರ ಮೂಲಕ ನಿಮ್ಮ ಒಂದು ಒಡವೆಗಳನ್ನ ಭದ್ರಪಡಿಸ್ಕೊಳ್ಬೇಕು.
ಸೊ ಇಲ್ಲಿನ ಸ್ಥಳೀಯ ಶಾಸಕರು ಕೂಡ ಹೇಳ್ತಿದ್ರು, ಯಾರೊಬ್ರು ಕೂಡ ಒಂದು ಪ್ರಾಬ್ಲಮ್ ಅನ್ನ ಕೊಟ್ರೆ ಅವರ ವಿರುದ್ಧ ಮುಲಾಜಿಲ್ದೆ ಕ್ರಮ ಕೈಗೊಳ್ತೀವಿ ಅಂತ.
ಮತ್ತೆ ಪರ್ಸ್ಗಳು ಮತ್ತೆ ನಿಮ್ಮ ಮೊಬೈಲ್ಗಳು ಹುಷಾರಾಗಿ ನೋಡ್ಕೊಳ್ಳಿ.
ಸೊ ಈಗ ಸದ್ಯದ ಪರಿಸ್ಥಿತಿಗೆ ಭಕ್ತಾದಿಗಳು ದೇವಾಲಯಕ್ಕೆ ಬರ್ತಿದ್ದಾರೆ, ಆದ್ರೆ ಇನ್ನು ಯಾವುದೇ ಕೂಡ ಹಿಂದೂ ಪರ ಸಂಘಟನೆಯವರು ಇಲ್ಲಿಗೆ ಬಂದಿಲ್ಲ ನಮಿತಾ.
ನಿಮ್ಮ ಹಿಂದೆ ಮುಂದೆ ಯಾರು ನಿಂತಿರ್ತಾರೆ ಅಂತ ನಿಮ್ಗೇನು ಗೊತ್ತಾಗೋದಿಲ್ಲ. ಆದ್ರಿಂದ ದಯವಿಟ್ಟು ಈ ವಿಷಯದಲ್ಲಿ ಯಾರೂ ಸಹ ನಿರ್ಲಕ್ಷ್ಯ ವಹಿಸ್ಬೇಡಿ, ಜಾಗರೂಕತೆ.
ಓಕೆ, thank you ಹಂಸ ಡೀಟೇಲ್ಸ್ಗೆ.
ಹಾಗಾದ್ರೆ ವಿವಿಪುರಂನಲ್ಲಿ ಭದ್ರತೆ ಹೇಗಿದೆ, ಇದರ ಬಗ್ಗೆ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್.
ವಿವಿಪುರಂನಲ್ಲಿರುವಂತಹ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ರಥೋತ್ಸವ ಹಿನ್ನೆಲೆಯಲ್ಲಿ ಏನಾದ್ರೂ ಕಾನೂನು ಸುವ್ಯವಸ್ಥೆ ಹಾಳಾಗಬಹುದು ಅನ್ನುವಂಥ ಕಾರಣಕ್ಕೋಸ್ಕರ ದೇವಸ್ಥಾನದ ಮುಂಭಾಗದಲ್ಲಿ ಈಗಾಗಲೇ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಕೂಡ ಏರ್ಪಾಡು ಮಾಡಿರುವಂತದ್ದು ನೀವು ನೋಡ್ತಾ ಇರ್ಬೋದು. ಇದು ವಿವಿಪುರಂನಲ್ಲಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ. ಇವತ್ತು ಇಲ್ಲಿ ಬ್ರಹ್ಮ ರಚಿತ ಮಹೋತ್ಸವ ಕೂಡ ಇದೆ. ಜೊತೆಗೆ ಬೆಳ್ಳಿ ತೇರು ಕೂಡ ಅಷ್ಟೇ ಹೋಗ್ತಾ ಇರುವಂತಹ ಕಾರಣಕ್ಕೋಸ್ಕರ ಜೊತೆಗೆ ಒಂದಷ್ಟು ಹಿಂದಿ ಸಂಘಟನೆಯವರು ಈ ಒಂದು ಜಾತ್ರೆಯ ಮಹೋತ್ಸವದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅಷ್ಟೇ ಅನ್ಯ ಕೋಮಿನವರಿಗೆ ವ್ಯಾಪಾರ ಮಾಡೋದಕ್ಕೆ ಅವಕಾಶವನ್ನ ಕೊಡಬಾರ್ದು ಅಂತಾನೆ ಹೇಳಿತ್ತು.
ಯಾರ್ಯಾರು ಟೋಕನ್ ತಗೊಂಡಿದ್ದೀರಾ ದಯವಿಟ್ಟು ಪ್ರತಿಯೊಬ್ರು ಪೊಲೀಸರು ಕೇಳಿ, ಯಾರ್ಯಾರು ಟೋಕನ್ ತಗೊಂಡಿದ್ದೀರಾ ಅವ್ರು ದಯವಿಟ್ಟು ತಿಂಡಿ ತಿನ್ಕೊಂಡು ಪಾಯಿಂಟ್ ಬೇಗ ಹೋಗ್ಬೇಕು.
ಈ ಒಂದು ಕಾರಣಕ್ಕೋಸ್ಕರ ಏನಾದ್ರೂ ಲಾ ಅಂಡ್ ಆರ್ಡರ್ ಇಶ್ಯೂಸ್ ಆಗಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರ ಈಗಾಗಲೇ ದೇವಾಲಯ ಮುಂಭಾಗದಲ್ಲಿ ಬಿಗಿ ಬಂದೋಬಸ್ತ್ ಮಾಡ್ಕೊಂಡಿರುವಂತದ್ದು.
ಟಿಫನ್ ಮಾಡ್ಬೇಕು, ತಕ್ಷಣ ಪಾಯಿಂಟ್ ಹೋಗ್ಬೇಕು. ಯಾಕೆಂದ್ರೆ ಜನಸಂದಣಿ ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ಪ್ರತಿಯೊಬ್ರು ಟಿಫನ್ ಮಾಡಿದ ತಕ್ಷಣ ಪಾಯಿಂಟ್ ಹೋಗ್ಬೇಕು.
ಈ ದೃಶ್ಯದಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ಸಾಲು ಸಾಲಾಗಿ ಈಗಾಗಲೇ ಭಕ್ತಾದಿಗಳು ಕೂಡ ಬರ್ತಾ ಇದ್ದಾರೆ.
ಯಾರು ಕೊಟ್ಟಿಲ್ಲ ಈ ಕಡೆ ಬಂದು ಇಸ್ಕೊಳ್ಬೋದು. ಟೋಕನ್ ಪ್ರತಿಯೊಬ್ಬರಿಗೂ ಹಂಚಿಕೆ ಆಗಿದೆ.
ದೇವರ ಒಂದು ದರ್ಶನವನ್ನು ಕೂಡ ಮಾಡ್ಕೊಂತಾ ಇರುವಂತದ್ದು.
ಅಕಸ್ಮಾತ್ ತಪ್ಪಿದಂತ ಪಕ್ಷದಲ್ಲಿ ಇಸ್ಕೋಬಹುದು.
ಮಧ್ಯಾಹ್ನದ ವೇಳೆಗೆ ರಥೋತ್ಸವ ಕೂಡ ಹೋಗುತ್ತೆ.
ಚಾರ್ಲೀಸ್ ಅಂಡ್
ರಥೋತ್ಸವ ಟೈಮ್ ನಲ್ಲಿ ಕೂಡ ಯಾವುದೇ ರೀತಿಯಂತಹ ಒಂದು ಲಾ ಅಂಡ್ ಆರ್ಡರ್ ಇಶ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ದೇವಾಲಯದ ಮುಂಭಾಗದಲ್ಲಿ ಮಾಡಿರುವಂತದ್ದು.
ವಾಕೀಸು ಮತ್ತೆ ಪ್ರೊಫೆಷನಲ್ ವಾಕೀಸು ದಯವಿಟ್ಟು ಎಲ್ಲರೂ ಇಲ್ಲಿ ಬರ್ಬೇಕು. ಏಬಲ್ ಸಾಹೇಬ್ರು ಮೆಸೇಜು
ನೀವು ದೃಶ್ಯದಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಸುಮಾರು 600ಕ್ಕೂ ಅಧಿಕ ಪೊಲೀಸರನ್ನ ಸದ್ಯಕ್ಕೆ ದೇವಾಲಯದ ಮುಂಭಾಗದಲ್ಲಿ ನಿಯೋಜನೆಯನ್ನ ಕೂಡ ಮಾಡಿದ್ದಾರೆ.
ಇಲ್ಲಿ ಓಪಿ ಹತ್ರ ಬರ್ಬೇಕು. ಏಬಲ್ ಸಾಹೇಬ್ರು ಮೆಸೇಜು, ಚಾರ್ಲೀಸು, ವಾಕೀಸು, ಪ್ರೊಫೆಷನಲ್ ವಾಕೀಸ್ ಎಲ್ಲರೂ ಪ್ರತಿಯೊಬ್ಬರು ಬರ್ಬೇಕು.
ಜೊತೆಗೆ ಏನು ಜಾತ್ರೆ ಇವತ್ತು ಆರಂಭ ಜಾತ್ರೆ ಆಗ್ತಾ ಇದೆ. ಜಾತ್ರೆಯ ಸಂದರ್ಭದಲ್ಲಿ ಕೂಡ ಅಷ್ಟೇ ವ್ಯಾಪಾರಸ್ಥರು ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅನ್ಯ ಕೋಮಿನ ವ್ಯಾಪಾರಸ್ಥರಿಗೆ ಅವಕಾಶ ಕೊಡಬಾರ್ದು ಅಂತ ಬಜರಂಗ ದಳ ಆಗಿರ್ಬೋದು, ಹಿಂದೂ ಸಂಘಟನೆಗಳಾಗಿರ್ಬೋದು, ಅವರೆಲ್ಲರೂ ಕೂಡ ಅಷ್ಟೇ ಡಿಸಿಪಿ ಅವರಿಗೆ ಮನವಿಯನ್ನು ಕೂಡ ಮಾಡಿದ್ರು. ಆದ್ರೆ ಕಾನೂನು ಅಡಿಯಲ್ಲಿ ಇದಕ್ಕೆ ಅವಕಾಶ ಇಲ್ಲ ಅನ್ನುವಂತ ಮಾತನ್ನು ಕೂಡ ಅಷ್ಟೇ ಪೊಲೀಸ್ ಇಲಾಖೆಯಿಂದ ಹೇಳಿದ್ರು. ಆದ್ರೂ ಕೂಡ ಅಷ್ಟೇ ಬೇರೆ ರೀತಿಯಂತ ಒಂದಷ್ಟು ಘಟನೆಗಳಾಗಬಹುದು ಅನ್ನುವಂತ ಕಾರಣಕ್ಕೋಸ್ಕರ ಬಂದೋಬಸ್ತನ್ನು ಕೂಡ ಹೆಚ್ಚಳ ಮಾಡಿರುವಂತದ್ದು. ಜೊತೆಗೆ ಈ ಒಂದು ದೇವಾಲಯದ ಸುತ್ತಮುತ್ತಲೂ ಕೂಡ ಮಫ್ತಿಯಲ್ಲೂ ಕೂಡ ಒಂದಷ್ಟು ಜನ ಪೊಲೀಸರನ್ನ ನಿಯೋಜನೆ ಮಾಡಿದರೆ ಯಾವುದೇ ಕಾರಣಕ್ಕೂ ಕೂಡ ಅಷ್ಟೇ ಇಲ್ಲಿ ಬಂದು ಪ್ರೊಟೆಸ್ಟ್ ಮಾಡುವಂತದ್ದಾಗಿರ್ಬೋದು, ಇಲ್ಲಿ ಬಂದು ಲಾ ಅಂಡ್ ಆರ್ಡರ್ ಇಶ್ಯೂಸ್ ಮಾಡುವಂತದ್ದಾಗಿರ್ಬೋದು, ಇದ್ಯಾವುದೂ ಕೂಡ ಅಷ್ಟೇ ಆಗಬಾರ್ದು ಅನ್ನುವಂತ ಕಾರಣಕ್ಕೋಸ್ಕರ ಎಲ್ಲಾ ರೀತಿಯಂತ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಅಷ್ಟೇ ಪೊಲೀಸ್ ಇಲಾಖೆಯಿಂದ ಕೂಡ ಮಾಡ್ಕೊಂಡಿರುವಂತದ್ದು.
ಇನ್ನು ಕೆಲವೇ ನಿಮಿಷಗಳಲ್ಲಿ ಬೆಳ್ಳಿ ತೇರು ಹೊರಗಡೆ ಬರುತ್ತೆ. ದಯವಿಟ್ಟು ನಾಗರಿಕರು ತುಂಬಾ ದೂರ ನಿಲ್ಬೇಕು. ಯಾಕಂದ್ರೆ ಅದೇನಾದ್ರೂ ಯಾರಿಗಾದ್ರೂ ತೊಂದರೆ ಆದ್ರೆ ಇಡೀ ಒಂದು ಈ ಷಷ್ಠಿಗೆ ಸ್ವಲ್ಪ ತೊಂದರೆ ಆಗುತ್ತೆ. ಹಾಗಾಗಿ ನಮ್ಮ ಕಾರ್ಯಕರ್ತರನ್ನ ತಾವೆಲ್ಲರೂ ಸಹಕಾರ ಕೊಡ್ತಾ ಸ್ವಲ್ಪ.
ಕ್ಯಾಮರಾ ಪರ್ಸನ್ ವೆಂಕಟೇಶ್ವರನ ಜೊತೆ ಮಂಜುನಾಥ್, News18 Kannada, Bengaluru.
ಇನ್ನು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಚಂಪಾಷಷ್ಠಿ ಮಹೋತ್ಸವ ಜೋರಾಗಿದೆ. ಚಂಪಾಷಷ್ಠಿ ಹಿನ್ನೆಲೆಯಲ್ಲಿ ಸುಬ್ರಹ್ಮಣ್ಯನಿಗೆ ಅದ್ದೂರಿ ಬ್ರಹ್ಮ ರಥೋತ್ಸವ ನಡೆಯಿತು. ಸುಬ್ರಹ್ಮಣ್ಯನ ಬ್ರಹ್ಮರಥ ಎಳೆದು ಭಕ್ತರು ಸಂತಸ ವ್ಯಕ್ತಪಡಿಸಿದ್ರು. ಈ ಉತ್ಸವದಲ್ಲಿ ಸಾವಿರಾರು ಮಂದಿ ಭಕ್ತರು ಭಾಗಿಯಾಗಿದ್ರು. ಚಂಪಾಷಷ್ಠಿ ವೇಳೆ ಹಿಂದೂಯೇತರರಿಗೆ ವ್ಯಾಪಾರಕ್ಕೆ ಅವಕಾಶ ಕೊಡಲ್ಲ ಅಂತ ಹಿಂದೂ ಸಂಘಟನೆಗಳು ಬೆದರಿಸಿದ್ವು. ಹಾಗಾಗಿ ಈ ಬಾರಿ ಉತ್ಸವದಲ್ಲಿ ಮುಸ್ಲಿಂ ವ್ಯಾಪಾರಿಗಳು ಭಾಗಿಯಾಗಿಲ್ಲ. ಮುನ್ನೆಚ್ಚರಿಕಾ ಕ್ರಮವಾಗಿ ಬಿಗಿ ಬಂದೋಬಸ್ತನ್ನ ಕೈಗೊಳ್ಳಲಾಗಿದೆ.
ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಚಂಪಾ ಷಷ್ಠಿ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇರುವಂತಹ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಈಗಾಗಲೇ ಜನ ಸಾಗರವೇ ಅಲ್ಲಿ ಸೇರಿರೋದನ್ನ ನಾವು ನೋಡಬಹುದು. ಅದ್ಧೂರಿ ಬ್ರಹ್ಮ ರಥೋತ್ಸವ ಈಗಾಗಲೇ ನಡೆದಿದೆ. ಸುಬ್ರಹ್ಮಣ್ಯನ ಬ್ರಹ್ಮ ರಥವನ್ನ ಎಳೆದಂತಹ ಭಕ್ತರು ಸಾಕಷ್ಟು ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಪುಣ್ಯದ ಕೆಲಸ ಅಂತ ಹೇಳಿ ಖುಷಿಯನ್ನ ಪಟ್ಟಿದ್ದಾರೆ. ಈಗಾಗಲೇ ಚಂಪಾಷಷ್ಠಿ ವೇಳೆ ಹಿಂದೂಯೇತರರ ವ್ಯಾಪಾರಕ್ಕೆ ಅಲ್ಲಿ ಅವಕಾಶ ಕೊಡಲ್ಲ ಅಂತ ಹಿಂದೂ ಸಂಘಟನೆಗಳು ಬೆದರಿಸಿದ್ವು. ಈ ಹಿನ್ನೆಲೆಯಲ್ಲಿ ಮುಸ್ಲಿಂ ವ್ಯಾಪಾರಿಗಳು ಭಾಗಿಯಾಗಿಲ್ಲ. ಮೊದಲಿಗೆ ರಥವನ್ನ ತಳ್ಳಿದೆ ಕ್ಷೇತ್ರದ ಆನೆ, ರಥವನ್ನ ತಳ್ಳಿದ ಆನೆ ಯಶಸ್ವಿಯಾಗಿ ಆ ನಂತರ ರಥೋತ್ಸವ ಕೂಡ ನಡೆದಿರುವುದನ್ನ ನಾವು ಗಮನಿಸಬಹುದು. ಬಳಿಕ ರಥವನ್ನ ಭಕ್ತಾದಿಗಳು ಎಳೆದಿದ್ದಾರೆ. ಇದು ಅಲ್ಲಿ ಪ್ರತಿ ವರ್ಷ ಕೂಡ ನಡ್ಕೊಂಡು ಬರುವಂತಹ ಒಂದು ಸಂಪ್ರದಾಯ. ರಥೋತ್ಸವ ಹರಕೆ ಸೇವೆಯನ್ನ ನೆರವೇರಿಸಿದ ಭಕ್ತರಿಗಷ್ಟೇ ರಥ ಎಳೆಯೋದಕ್ಕೆ ಅವಕಾಶ ಇದ್ದಿದ್ದು, ಬ್ರಹ್ಮರಥದಿಂದ ಎಸೆದ ಪ್ರಸಾದವನ್ನ ಪಡೆಯೋದಕ್ಕೆ ಅಲ್ಲಿ ಭಕ್ತರು ಮುಗಿಬಿದ್ದಂತಹ ದೃಶ್ಯ ಕೂಡ ಕಂಡು ಬಂತು.